ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ನನ್ ಜೊತೆ ಇದೀಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಕಾಶ್ ತುಮ್ಮಿನಾಡಿದ್ದಾರೆ. ಈ ಸಿನಿಮಾದಲ್ಲಿ ಮತ್ತೊಮ್ಮೆ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ನಾನು ಚೆನ್ನಾಗಿದ್ದೀನಿ ಸರ್. ಬಂಗಾರದ ಮನುಷ್ಯ ಆಗಿದ್ದೀರಾ ಸರ್ ಇವತ್ತು ನೀವು.
ನಾನಾ ಯಾವ್ದ್ರಲ್ಲಿ ಹೇಳ್ತಾ ಇದ್ದೀರಾ?
ಬಂಗಾರ ಹಾಕಿ <laughs> ನಿಮ್ಮ ಮನಸ್ಸು ಬಂಗಾರವೇ, ಇವತ್ತು ಬಂಗಾರದಲ್ಲಿ ಮುಚ್ಚಿ ಹೋಗಿದ್ದೀರಾ ಅಂತ.
ಹಾಂ,
<laughs> ಎಸ್, ಏನು ಮಾರ್ನಮಿ ಸಿನಿಮಾದ ಡೈರೆಕ್ಟರ್ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಪ್ರಸಾದ್ ಇವಾಗ ಹೆಸರು ಚೇಂಜ್ ಮಾಡಿದ್ದಾರೆ, ಕಾರಣ ಏನು ಅಂತ? ಆರ್ ಆರು ಏನು ಆರು?
ಇಲ್ಲ, ಆರು ಅಂತಲ್ಲ, ಅದೊಂದು ಕೇಳಿದ್ವಿ ಒಂದು ಕಡೆ ಈ ಥರ ಹೆಸರು ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದಾಗ ಅವರೊಂದು ಲೆಟರ್ ಸಜೆಸ್ಟ್ ಮಾಡ್ತಾರೆ, ಪ್ಲಸ್ ನಂಬರ್ಸ್ ಹೇಳ್ತಾರೆ ಇಷ್ಟು ಲೆಟರ್ಸ್ ಇರಬೇಕು ಅಂತ. ಸೊ ಅದ್ರ ಪ್ರಕಾರವಾಗಿ ಪ್ರಸಾದ್ ಇದ್ದಿದ್ದು ರಿಷಿತ್ ಶೆಟ್ಟಿ ಆಯಿತು.
ರಿಷಿತ್, ರಿಷಬ್ ಏನ್ ಸರ್? ರಿಷಬ್ ಶೆಟ್ಟಿ, ರಿಷಿತ್ ಶೆಟ್ಟಿ, ಶೆಟ್ರ ಹಾವಳಿಯ ಇಂಡಸ್ಟ್ರಿಯಲ್ಲಿ ಅಂತ
ಗೊತ್ತಿಲ್ಲ, ಆದರೂ ಒಳ್ಳೇದೇ.
ಅಲ್ವಾ? ಸ್ವಲ್ಪ ನೋಡೋದಕ್ಕೂ ಹಂಗೆ ಕಾಣಿಸ್ತಾರಲ್ಲ ಸರ್. ಎಸ್ ಪ್ರಕಾಶ್ ಸರ್, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸುವಂತ ಒಂದು ಅದ್ಭುತ ಕಲಾವಿದ ಸರ್ ನೀವು. ನಿಮ್ಮ ಕಾಂತಾರ ಆಗಿರ್ಬೋದು, ಸು ಫ್ರಮ್ ಸೋ ಆಗಿರ್ಬೋದು, ಹೀಗೆ ನೀವು ಯಾವ ಸಿನಿಮಾ ಮಾಡಿದ್ರು ಕೂಡ ಅಲ್ಲಿ ಕಿಂಗೆ ಸರ್ ನೀವು. ಸೊ ಈಗ ಮಾರ್ನಮಿ ಸಿನಿಮಾದಲ್ಲೂ ಕೂಡ ನೀವು ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದೀರಾ, ನಿಮ್ಮ ರಿಯಾಕ್ಷನ್?
ಶೆಟ್ರೆ, ಆ್ಯಕ್ಚುಲಿ ನಂದು ರಿಷಿತ್ ಸ್ವಲ್ಪ ಸ್ವಲ್ಪ ಹಳೆ ಪರಿಚಯ. ಸೊ ಈ ಸಿನಿಮಾ ಇವರು ರೈಟಿಂಗ್ ಪ್ರೋಸೆಸ್ ಟೈಮಲ್ಲಿ ನನಗೆ ಕಾಲ್ ಮಾಡಿದರು, ಹೀಗೆ ಒಂದು ಸಿನಿಮಾ ಮಾಡ್ತಿದ್ದೀವಿ, ನಿಮ್ಮ ಸಪೋರ್ಟ್ ಬೇಕು, ನೀವು ರೈಟಿಂಗಿಗೆ ಬರಬೇಕು ಅಂತ ಕೇಳಿದರು. ಬಟ್ ನಂಗೆ ಟೈಮ್ ಕೊಡೋಕ್ಕಾಗಿಲ್ಲ. ಆದರೂ ಏನೆಲ್ಲ ಫೋನೆಲ್ಲ ಮಾತಾಡಿಕೊಂಡು ಮಾತಾಡ್ತಿದ್ವಿ. ಆ್ಯಂಡ್ ಸುದ್ದಿ ಅಂತ ನಮ್ಮ ಮಂಗಳೂರು ಹುಡುಗನೇನಪ್ಪ, ಆ ಒಂದು ಲೈನ್ ಇದು. ಸೊ ಆಮೇಲೆ ಇವರು ಕೂತ್ಕೊಂಡು ಚೆನ್ನಾಗಿ ಮಾಡಿದರು. ನಾನು ಒಂದು 2 ದಿನ ಆದರೂ ಬರ್ತೀನಿ ಅಂತ ಹೇಳಿದೆ, ಅದು ಕೊಡೋಕ್ಕಾಗಿಲ್ಲ ಲಾಸ್ಟಿಗೆ. ಅದೊಂದು ಬೇಜಾರಿದೆ, ಕೂತ್ಕೋಬೋದಿತ್ತು ಅನ್ನುವಂಥದ್ದು. ಆ್ಯಂಡ್ ಒಂದು ಅಷ್ಟು ಜನ ಸಜೆಸ್ಟ್ ಮಾಡಿದ್ದೆ, ಬಟ್ ಇವರೇ ಚೆನ್ನಾಗಿ ಮಾಡಿದರು. ಆಮೇಲೆ ಎಲ್ಲ ಆದಮೇಲೆ ಸ್ಕ್ರಿಪ್ಟ್ ರೆಡಿ ಆದಮೇಲೆ ಕಾಲ್ ಮಾಡಿದ್ರು. ಹಿಂಗೆ ಮಂಗಳೂರಲ್ಲಿದ್ದರು, ಆಫೀಸ್ ಮಾಡಿಕೊಂಡು. ಸೊ ಹೋಗಿದ್ದೆ, ನರೇಷನ್ ಕೊಟ್ಟರು, ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಆಮೇಲೆ ಒಂದಷ್ಟು ಪಾತ್ರಗಳ ಬಗ್ಗೆ ಹೇಳಿದರು, ಕಾಸ್ಟಿಂಗಿಗೆ ಹೆಲ್ಪ್ ಬೇಕು ಅಂತ. ಸೊ ಒಂದಷ್ಟು ಪಾತ್ರಗಳಿಗೆ ಸಜೆಸ್ಟ್ ಮಾಡಿದ್ದೆ, ಅವರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಕೂಡ. ಸೊ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ ನಾವು ಈಗ ಹೇಳಿದ್ರೆ ತಪ್ಪಾಗುತ್ತೆ, ಬಟ್ ಒಂದು ನಮಗೆ ಧೈರ್ಯ ಇದೆ, ಒಂದು ಒಳ್ಳೆ ಕಂಟೆಂಟು, ಖಂಡಿತವಾಗ್ಲೂ ಇಷ್ಟಪಡುವಂಥ ಒಂದು ಸಿನಿಮಾ ಇದು. ಎಲ್ಲ ಇದೆ, ಏನು ಬೇಕು ಸಿನಿಮಾ ಅಂದ್ಕೊಂಡ್ರೆ ಎಲ್ಲ ಬೇಕು, ಅದೆಲ್ಲ ಇದೆ.
ಓಕೆ, ನಿಮ್ಗೆ ಯಾಕೆ ಇಷ್ಟ ಆಯ್ತು ಅಂತ ಹೇಳಿ?
ಸ್ಪೆಷಲಿ ನನಗೆ ಯಾಕೆ ಇಷ್ಟ ಅಂದರೆ, ನಾರ್ಮಲಾಗಿ ಎಲ್ಲ ಸಿನಿಮಾಗಳಲ್ಲಿ ಹೆಚ್ಚು ಹಾಸ್ಯ ಪಾತ್ರಗಳನ್ನ ಜಾಸ್ತಿ ಮಾಡಿರುವಂಥದ್ದು, ಬೇರೆ ಥರ ಪಾತ್ರಗಳು ಪ್ಲೇ ಮಾಡಿಲ್ಲ, ಮಾಡಿದ್ದೀನಿ ಆ ಥರ ಈ ಥರ ಒಂದು ಎಮೋಷನ್ಸ್, ಒಂದು ಹ್ಯೂಮರ್ ಜೊತೆ ಒಂದು ಎಮೋಷನು ಕ್ಯಾರಿ ಆಗುತ್ತೆ ಆ ಪಾತ್ರದ್ದು.
ಹ್ಮ್
ಸೊ ಅದು ನಮಗೆ ರಿಷಿ ಶೆಟ್ಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಅದನ್ನು ನಾನು ಎಷ್ಟು ನಿಭಾಯಿಸಿದ್ದೀನಿ ಗೊತ್ತಿಲ್ಲ, ಬಟ್ <laughs> the best ಕೊಟ್ಟಿದ್ದೀನಿ.
ಹ್ಮ್
ಸೊ ಅದಕ್ಕೊಂದು ತೃಪ್ತಿ ಇದೆ, ಒಂದು ಬೇರೆ ಥರ ಜನ ನೋಡ್ಬೋದು, ನನ್ನ ಎಮೋಷನಲ್ ಕೂಡ ಅಪ್ಲೈ ಮಾಡ್ತಾರೆ ಅನ್ನೋದು. ನಾಟಕದಲ್ಲಿ ಸುಮಾರು ಮಾಡಿದ್ದೆ, ಊರ ಕಡೆ ನಾಟಕದಲ್ಲೆಲ್ಲ ಅಂಥ ಸೀರಿಯಸ್ ಗಂಭೀರ ಪಾತ್ರಗಳನ್ನು ಮಾಡಿದ್ದೀನಿ.
ಹ್ಮ್
ಸಿನಿಮಾದಲ್ಲಿ ತುಂಬ ಕಮ್ಮಿ ಮಾಡಿರೋದು. ಸೊ ಇದರಲ್ಲೂ ಆ ಥರದೊಂದು ಜರ್ನಿ ಕೂಡ ಸ್ಟಾರ್ಟ್ ಆಗ್ಬೋದು ಅನ್ನುವಂಥ ಒಂದು ಆಸೆ ಇದೆ.
ಹ್ಮ್ ಸೊ ಆಗುತ್ತೆ ಸರ್, ನೀವಿದ್ದಲ್ಲಿ ಏನೋ ಮ್ಯಾಜಿಕ್ ಇದ್ದೇ ಇರುತ್ತೆ ಸರ್.
<laughs>
ಸರ್ ರಿಷಿತ್ ಅವರು, ಸೊ ನೀವು ಸಹ ನಿರ್ದೇಶಕರಾಗಿ ಈಗ ಸ್ಯಾಂಡಲ್ವುಡ್ನಿಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಿ, ಎಷ್ಟು ಖುಷಿ ಇದೆ ಸರ್?
ತುಂಬ ಖುಷಿ ಇದೆ, <laughs> ತುಂಬ ಖುಷಿ ಇದೆ. ಅಂದರೆ ಒಂದು ಕನಸಲ್ಲ ಇದು, ಸಿನಿಮಾದಲ್ಲಿ ಕೆಲಸ ಮಾಡೋದೇ ಒಂದು ಕನಸಾಗಿತ್ತು.
ಹ್ಮ್
ನಿರ್ದೇಶಕ ಆಗ್ತಿರೋದು ಡಬಲ್ ಬೋನಸ್ ಪಾಯಿಂಟ್.
ಹ್ಮ್ ತುಂಬಾ ಕಷ್ಟ ಅಂತ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು, ನಿರ್ದೇಶಕರೇ ಕಿಂಗ್ ಆಗಿರ್ತಾರೆ, ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು?
ಅಂದರೆ ಯಾರು ನಂಗೆ ಆ ಥರ ಫೀಲ್ ಮಾಡಿಸ್ಲಿಲ್ಲ.
ಹ್ಮ್
ಅವರೆಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಹೌದು, ಬಟ್ ಅವ್ರು ಯಾರೂ ನಂಗೆ ಆ ಥರ ನನಗೆ ಆ ಭಾರನ ಹಾಕಲಿಲ್ಲ ಯಾರು ತಲೆ ಮೇಲೆ. ನೀನು ಆರಾಮಾಗಿ ಮಾಡ್ಕೊಂಡೋಗು, ನಿಂಗೆ ಏನು ಬೇಕು ಕೇಳು, ಏನು ಪರ್ಫಾರ್ಮೆನ್ಸ್ ಬೇಕು ಕೇಳು, ಏನು ಸಪೋರ್ಟ್ ಬೇಕು ಕೇಳು, ನಾವು ಮಾಡ್ತೀವಿ ಅಂತಲೇ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಆರ್ಟಿಸ್ಟ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಲ್ಸೋ, ಚರಣ್ ಸರ್ ಆಗಿರ್ಬೋದು, ನಮ್ಮ DOP Shivasena ಆಗಿರ್ಬೋದು, ನನ್ನ ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಸಪೋರ್ಟಿವ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ನಾನು ಹೊಸಬ ಅಂತ ಎಲ್ಲೂ ನನ್ನನ್ನು ಇದು ಮಾಡಿದೆ, ಹೊಸಬ್ನಿಗೆ ಏನು ಸಪೋರ್ಟ್ ಮಾಡಿದ್ರೆ ಅವ್ನು ಚೆನ್ನಾಗಿ ಆರಾಮಾಗಿ ಕೆಲಸ ಮಾಡ್ಕೊಡ್ಬೋದು ಅನ್ನೋದು ಅವ್ರಿಗೆ ಗೊತ್ತಾಗಿರೋದ್ರಿಂದ ಆರಾಮಾಗಿ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾನು ಆರಾಮಾಗಿ ಕೆಲಸ ಮಾಡಿಕೊಂಡು ಇವತ್ತು ಸಿನಿಮಾ ಇಲ್ಲಿ ತನಕ ಬಂದಿತ್ತು.
ಹ್ಮ್ ಓಕೆ, ಏನೇನು ಅಂಶಗಳಿದಾವೆ ಸರ್ ನೀವು ಡೈರೆಕ್ಟರ್ ಹೇಳೋದಾದ್ರೆ?
ತುಂಬ ಅಂಶಗಳಿದೆ. ಅಂದರೆ ಒಂದು ಕಥೆನ ನಾವು ಯಾವ ರೀತಿಯಲ್ಲಿ ಬೇಕಾದರೂ ಹೇಳ್ಬೋದು, ಬಟ್ ಈ ಕಥೆನ ಹೇಳಿರೋ ರೀತಿ ತುಂಬ ನ್ಯಾಚುರಲ್ ಆಗಿದೆ. ಕೂತ್ಕೊಂಡು 2.5 ಗಂಟೆ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಓಕೆ, ಇದನ್ನು ನಾನು ಎಲ್ಲೋ ಕೇಳಿದ್ದೀನಿ, ಎಲ್ಲೋ ನೋಡಿದ್ದೀನಿ ಅನ್ನೋ ಥರದಲ್ಲೇ ಫೀಲ್ ಆಗುತ್ತೆ. ಅಂದರೆ ನಮ್ಮ ಸುತ್ತಮುತ್ತ ಎಲ್ಲೋ ನಡೆದಿರೋ ಒಂದು ಘಟನೆನೇ ನೋಡ್ತಾ ಇದ್ದೀನಿ ಅನ್ನೋ ಥರದಲ್ಲೇ ಫೀಲ್ ಆಗಿರುತ್ತೆ. ತುಂಬ ನ್ಯಾಚುರಲ್ ಆಗಿ ಇರುತ್ತೆ.
ಹ್ಮ್ ಹ್ಮ್
ಪ್ಲಸ್ ಸಿನಿಮಾದಲ್ಲಿ ಇರಬೇಕಾಗಿರುವಂಥ ಎಲ್ಲ ಅಂಶಗಳು ಇದೆ. ಒಂದು ಆ್ಯಕ್ಷನ್ಸ್ ಆಗಿರ್ಬೋದು, ಎಮೋಷನ್ಸ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಒಳ್ಳೊಳ್ಳೆ ಹಾಡುಗಳಾಗಿರ್ಬೋದು, ವಿಜುವಲಿ ತುಂಬ ಚೆನ್ನಾಗಿ ಬಂದಿದೆ.
ಓಕೆ. ಹ್ಮ್.
ಸೊ ಎಲ್ಲ ಇರುವಂಥ ಒಂದು ಪರ್ಫೆಕ್ಟ್ ಪ್ಯಾಕೇಜ್.